ಜಯಸಿಂಹ ಬಂದ ಜಯಸಿಂಹ, ತಣ್ಣನೆ ಗಾಳಿ ಕಾಡೆಲ್ಲ ಅಲೆದು, ಯುಗ ಮರಗಳು ಕ್ಷೇಮ, ಯುಗ ಮರಗಳು ಕ್ಷೇಮ, ಯುಗ ಮರಗಳು ಕ್ಷೇಮ. ಜಯಸಿಂಹ ಬಂದ ಜಯಸಿಂಹ. ಕೋಟಿಗೊಬ್ಬ, ಕೋಟಿಗೊಬ್ಬ, ಗೆಲ್ಲೋನು ಕೋಟಿಗೊಬ್ಬ. ಈ ಜಿಂದಗಿ ಗೇಮು ಕಣೋ, ಗೆಲ್ಲೋಣ ಬಾ. ಕೋಟಿಗೊಬ್ಬ, ಕೋಟಿಗೊಬ್ಬ, ಗೆಲ್ಲೋನು ಕೋಟಿಗೊಬ್ಬ. ಈ ಜಿಂದಗಿ ಗೇಮು ಕಣೋ, ಗೆಲ್ಲೋಣ ಬಾ. ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಹೋಗೋ ಕೂಡ. ಆ ಕೇಳೋ ಕನ್ನಡ, ಆ ದುರ್ಗದ ಹುಲಿ ಇವನು, ಚಾಣಕ್ಯದ ಛಲದವನು. ಆ ದುರ್ಗದ ಹುಲಿ ಇವನು, ಚಾಣಕ್ಯದ ಛಲದವನು. ಕಮಾನ್ ಕಮಾನ್ ಡೈರೆಕ್ಟರ್, ನಾನೇ ಇದರ ಬರಿಯಾಕ್ಟರ್. ಕಮಾನ್ ಕಮಾನ್ ಡೈರೆಕ್ಟರ್, ನಾನೇ ಇದರ ಬರಿಯಾಕ್ಟರ್. ನಿಮ್ ಹಣೆ ಬರಹ ಬರೆಯೋ ನಾನೇ, ನಿಮ್ ಹಣೆ ಬರಹ ಬರೆಯೋ ನಾನೇ.
ಇನ್ಸ್ಪೆಕ್ಟರ್, ಏನ್ ಹಂಗ್ ನೋಡ್ತಾ ಇದೀಯಾ? ಶಾಕ್ ಆಯ್ತಾ? ಆಗ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ನಿನ್ನನ್ನು ಈ ಜಾಗಕ್ಕೆ ಕರೆಸಿರೋದು. ನಿನಗೆ ಪ್ರಮೋಷನ್ ಕೊಡ್ಸಿರೋದು ನಿನ್ ಡಿಪಾರ್ಟ್ಮೆಂಟ್, ಆದ್ರೆ ಕನ್ನೊಳಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು. ಇಂಡಿಯಾ ಮ್ಯಾಪಲ್ಲೇ ಇಲ್ದಿರೋ ನಿನ್ನ ಡಿಸ್ಟಿಕ್ಕಿಗೆ, ಕರ್ನಾಟಕ ಮ್ಯಾಪಲ್ಲೇ ಇಲ್ದಿರೋ ನಿನ್ನ ಊರಿಗೆ ಕರೆಸಿ ನನಗೆ ಹಾಕ್ಬಿಟ್ಟೆ ಅಲ್ಲ? ಈಗೇನ್ ಮಾಡ್ತೀಯ? ಇದು ನನ್ನೂರು, ಇದು ನನ್ನ ಏರಿಯಾ. ನಾನ್ ಬೆಂಗಳೂರಲ್ಲಿ ಗೊಡಗಿದ್ರೆ ಉಡುಪಿ, ಮಂಗಳೂರು ಹಾರ್ಬರ್ ನನಗಾಗತ್ತೆ. ಕೈ ಎತ್ತಿ ತಟ್ಟದೆ ಅಂದ್ರೆ ರಿಯಲ್ ಎಸ್ಟೇಟ್ ಎಗರೋಗತ್ತೆ. ಇದು ಕನ್ನಡಿ ಕೋಟೆ ಕಣೋ.
ಓ ಭ್ರಮೆ. ಒಬ್ಬ ಪೊಲೀಸ್ ಆಫೀಸರ್ ಟ್ರಾನ್ಸ್ಫರ್ ಆದ್ರೆ ಹೋಗೋದು ಪೊಲೀಸ್ ಸ್ಟೇಷನ್ಗೆ, ಪೋಸ್ಟ್ ಆಫೀಸ್ಗಲ್ಲ. ರವಿ, ಯಾರು ಕಾಂಜಿ ಪಿಂಜಿ ಅಲ್ಲ. ಏ ತಮ್ಮ, ಗೌಡ್ರಿಲ್ಲವೇ ಮನೆಯಲ್ಲಿ?
ಇದ್ದಾರೆ, ಬನ್ನಿ ಸಾಹೇಬ್ರೆ. ಗೌಡ್ರೆ, ಗೌಡ್ರೆ, ಹೊಸದಾಗಿ ಬಂದ ಇನ್ಸ್ಪೆಕ್ಟರ್ ನಿಮ್ಮನ್ನ ಕಾಣಬೇಕೆಂದು ಬಂದಿದ್ದಾರೆ.
ಅವನೇ ಅವನು ಹೊಸ ಇನ್ಸ್ಪೆಕ್ಟರ್.
ಓಹೋ, ನನ್ನ ಅಳಿಯ, ಬನ್ನಿ ಸಾಹೇಬ್ರೆ, ಕುಳಿತುಕೊಳ್ಳಿ.
ಇರಲಿ ಇರಲಿ, ಮಾವನ ಮನೆ ಎಂದ ಕೂಡಲೇ ಅದು ನನ್ನ ಮನೆ ಇದ್ದ ಹಾಗೆ. ತಾವು ಕ್ಷೇಮವಾಗಿದ್ದೀರಿ ತಾನೇ?
ತಮ್ಮಂತ ಅಳಿಯಂದಿರು ನನ್ನ ಬಲಗೈಯಾಗಿರುವಾಗ ನನ್ನ ಕ್ಷೇಮಕ್ಕೇನೂ ಕೊರತೆ ಇಲ್ಲ. ಹಾ, ಬೈ the boy, ಇವರು ನನ್ನ ಮಿಲ್ ಮ್ಯಾನೇಜರ್ ನಾಗರಾಜ್ ಅಂತ, ಇವರು ನನ್ನ ಗೆಳೆಯ ತಲಾಟಿ ರಂಗನಾಥ್ ಅಂತ. ಹಾಗೆ ಇವರು ರೋಷ ದೇಶಕ್ಕೆ ಅಡ್ಡಿಯಾದ ಕುನ್ನಿಗಳ ಕತ್ತನ್ನ ಕತ್ತರಿಸಿ ಅವರ ರಕ್ತದಿಂದ ನನ್ನ ಪಾದದ ಅಭಿಷೇಕ ಮಾಡುವ ಕಾಳ ಅಂತ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಅದೇನೋ ಬರ್ಲಿಕ್ಕೆ ಹೇಳಿದ್ರಂತಲ್ಲ?
ಬರ್ಲಿಕ್ಕೆ ಹೇಳಲೇಬೇಕಾಗಿದೆ ಇನ್ಸ್ಪೆಕ್ಟರ್. ನೋಡು, ನೀನು ನನ್ನ ಸೋದರಳಿಯ. ನೀನು ನಾನು ಹೇಳಿದ ಹಾಗೆ ಕೇಳಿದರೆ ಹೊನ್ನಿನಿಂದ ಮನೆ ಕಟ್ಟಿಸಿಕೊಳ್ಳಬಹುದು.
ಗೌಡ್ರಿ!
ಹೌದು, ದೊಡ್ಡ ರೈತ ನೆನೆಸಿಕೊಂಡಿರುವ ಶಿವ್ಯಾನ ಗೂಡಿಗೆ ಬೆಂಕಿ ಇಟ್ಟ ವ್ಯಕ್ತಿ ಬೇರೆ ಯಾರು ಅಲ್ಲ, ನಾನೇ.
ಗೌಡ್ರೇ!
ಹೌದು ಇನ್ಸ್ಪೆಕ್ಟರ್, ಕೈ ಮುಚ್ಚಿ ಹಣ ಕೊಡುವೆನು, ಕಣ್ಮುಚ್ಚಿ ಈ ಕೇಸನ್ನು ಕಿತ್ತಾಕ್ಬಿಡು. ಈ ಕೇಸ್ ನಂದೇ ಅಂದು ಯಾರಿಗೂ ಗೊತ್ತಾಗ್ಬಾರ್ದು.
ಸಾಹೇಬ್ರ, ಈ ಕೇಸಿಗೆ ಕೈ ಹಾಕೋದ್ ಬಿಟ್ರ ಏನ್ರಿ, ಕೈ ತೊಳ್ಕೊಳಕ್ ಸುತ್ತಾರ ನೀವು ಪುರ್ಸೊತ್ ಇರ್ದಲ್ರಿ. ಮತ್ತೆ ತಲ್ಯಾಗ ಇರ್ಲಿ ನಿಮಗ.
ಇನ್ಸ್ಪೆಕ್ಟರ್, ಪ್ರಾಣಕ್ಕೆ ಹೆದರಿ ಈ ಕೇಸನ್ನು ಬಿಡುತ್ತೇನೆಂದಾದರೂ ನೀವು ಹಿಂಜರಿದರೆ ನಿಮ್ಮ ಪ್ರಾಣ ರಕ್ಷಣೆಗೆ ಈ ಕೊಡ್ಲಿ ಕಾಳ ಸದಾ ಸಿದ್ಧನೆಂದು ತಿಳಿಯಿರಿ.
ನಾವು ಮಾಡಿದ ಕೆಲಸ ಸದ್ದಿಲ್ಲದ ಸಿದ್ಧಿಯಾದ್ರೆ ನೀನು ಸದ್ದಿಲ್ಲದ ಈ ಕರ್ನಾಟಕದ SP ಆಗ್ತಿ.
ಇಷ್ಟೆಲ್ಲ ನೀವು ಬಯಸುತ್ತಿದ್ದರೆ ನಾನೇಕೆ ಕೈ ಬಿಡಲಿ? ಮೊದಲೇ ಈ ಕೇಸು ಯಾರದಂತ ಗೊತ್ತಿಲ್ಲ. ನಿಮ್ಮ ಹೇಳಿಕೆಯಂತೆ ಹಾಗೆ ಈ ಕೇಸನ್ನು ಕಿತ್ತಾಕಿ ಬಿಡುತ್ತೇನೆ. Okay?
Okay, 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 cool down, cool down. ಹಾ, ಕುಲಕರ್ಣಿ ಅವ್ರೇ, ಸೈಬರ್ಗೆ ಒಂದು 5 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟು ಕಳಿಸ್ಬಿಡಿ.
ನನಗೇನ್ರಿ, ಯಾರ್ದೋ ರೊಕ್ಕ ಎಲ್ಲ ಮುಂಜೆ ಆತ್ರಿ. ನೀವು ಒಂದ್ ಯಾಕ್ರಿ, 50,000 ಕೊಡಂದ್ರ ಕೊಡ್ತಾನ್ರಲ್ಲ. ಆತ್ರಿ, ಕೊಡ್ತಾನ್ರಿ.
ಲೇ ತಲಾಟೆ, 5 ಲಕ್ಷ ಅಲ್ಲ, 10 ಲಕ್ಷ ಕೊಟ್ಬಿಡು, 10 ಲಕ್ಷ.
ಹಾ. ಆಯ್ತು, 10 ಯಾಕ್ರಿ, 20 ಕೊಡ್ತಾನು.
ಇನ್ಸ್ಪೆಕ್ಟರ್, ಕೈ ಮುಚ್ಚಿ ಹಣ ಕೊಡುವೆನು. ಇನ್ನು ಹಣ ಬೇಕಾದರೆ ಬಾಯಿ ಬಿಟ್ಟು ಕೇಳು, ಹಣದ ರಾಶಿಯನ್ನೇ ಒಟ್ಟುವೆವು.
ನೋಡು ಇನ್ಸ್ಪೆಕ್ಟರ್, ನಾವು ಹೇಳಿದ ಹಾಗೆ ಕೇಳುವುದು ನಿನ್ನ ಕೆಲಸ. ನೀನು ಕೇಳಿದಷ್ಟು ಹಣ ಕೊಡುವುದು ನಮ್ಮ ಕೆಲಸ. ಇದಕ್ಕೇನಾದ್ರೂ ತಪ್ಪು ನಡೆದ್ರ ನಿನ್ನ ಮೈ ಮೇಲಿರೋ ಕಾಕಿನೂ ಇರಂಗಿಲ್ಲ, ನೀನು ಉಳಿಯಂಗಿಲ್ಲ.
ಗೌಡ್ರೇ,
ಲೇ ಇನ್ಸ್ಪೆಕ್ಟರ್, ಇದೇ ನಮ್ಮ ಎಲ್ಲರ ಕೊನೆಯ ಮಾತು.
ಬಿತ್ತಿದ ಬೀಜ, ಆ ಬೀಜ ಹುಟ್ಟುವುದು ಸಸಿಯಾಗಿ ಹೊರತು ಬೇರೆ ಗಿಡ ಅಲ್ಲ ಗೌಡ್ರಿ. ಮಾವನೆನಿಸಿಕೊಂಡ ನಿನ್ನ ನಿರ್ಧಾರವೇ ನನ್ನ ನಿರ್ಧಾರ. ಏಳು ಹಳ್ಳಿಗಳ ಒಡೆ ನೆನೆಸಿಕೊಂಡ ಸಿರಿಲಕ್ಷ್ಮಿ ಸದಾ ಹಸ್ತ ನನ್ನ ಮಸ್ತಕದ ಮೇಲೆ ಇರ್ತದೆ ಎಂದರೆ ಅದು ನನ್ನ ಭಾಗ್ಯ. ಬರ್ತೇನೆ.
ಇನ್ಸ್ಪೆಕ್ಟರ್, ಬರೋದ್ ಬಂದಿದ್ದೀರಾ, ಈ ಪಾರ್ಟಿಯನ್ನು ಮುಗಿಸ್ಕೊಂಡು ಹೋಗಿ. ತಲಾಟಿ, ಏ ತಲಾಟಿ, ಮೊನ್ನೆ ಕಳ್ಸಿದ್ಯಲ್ಲ ಬಾಂಬೆ ಡಾನ್ಸರ್.
ಹಾ ರೀ. ಏ ಬರ್ಲಾತಾರ್ರಿ, ಒಳ್ಳೆ ಬರ್ತಾರ್ರಿ ಮತ್ತೆ ಹೇಳ್ರಿ ಬರ್ಲಿಕ್ಕೆ ಮತ್ತೆ.
ಏ ಹೇಳುದಲ್ಲ, ಕರ್ಕೊಂಬರ್ಲೇ ಹೋಗೇ ಜಲ್ದಿ.
ಏ ಬರ್ಲಾತಾಳ ಗಪ್ಪಪ್ಪ.
ಕರೀರಿ ಪಟ್ಟ ಜಿಲ್ಪವನ.